ನೇತೃತ್ವದಲ್ಲಿ ಇವತ್ತು ಶಿಬಿರ ಮುಕ್ತಾಯ ಆಗ್ತಾ ಇದೆ, ಮತ್ತೆ ಹಾಗೆ ಕಂಟಿನ್ಯೂ ಕೂಡ ಆಗುತ್ತೆ. ರುದ್ರಾರಾಧ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ಫಲಾಫಲಗಳನ್ನು ಅಪೇಕ್ಷೆ ಪಡದೆ ಶಿವಮೊಗ್ಗ ನಗರದ ನಾಗರಿಕರಿಗೆ ಉಚಿತವಾಗಿ ಯೋಗ ಶಿಕ್ಷಣವನ್ನು ನೀಡುವಂಥ, ಈ ರಾಜ್ಯದಲ್ಲಿ ಯಾರಾದರೂ ಅತಿ ಹೆಚ್ಚಿನ ಸೆಂಟ್ರಲ್ ಸರ್ವಿಸ್ ಕೊಟ್ಟಿದ್ರೆ ಅದು ರುದ್ರಾರಾಧ್ರು ಮಾತ್ರ ಅನ್ನುವಂಥದ್ದನ್ನು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಅನೇಕ ಯೋಗ ಸೆಂಟರ್ ಇದೆ, ಒಂದಿಷ್ಟು ಲಾಭದ ಉದ್ದೇಶ, ಬೇರೆ ಬೇರೆ ಪ್ರಚಾರದ ಉದ್ದೇಶಗಳಿದೆ. ಆದರೆ ರುದ್ರಾರಾಧ್ರು ಶಿವಮೊಗ್ಗ ನಗರದಲ್ಲಿ ಸುಮಾರು ಮೂವತ್ತ್ಮೂರು ಸೆಂಟರ್ಸ್ಗಳಿರ್ಬೋದು. ನಾನು ಒಂದು ಎಂಟು ಸೆಂಟರ್ಗೆ ಅವ್ರ ಜೊತೆಗೆಲ್ಲ ಕೂಡ ಜಾಯಿನ್ ಆಗ್ತಾ ಇರ್ತೇನೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಉಚಿತ ಯೋಗ ಶಿಕ್ಷಣ, ಯಾಕಂದ್ರೆ ಇವತ್ತು ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ಆರೋಗ್ಯ ನಮ್ಮ ಕೈಲೇ ಇದೆ. ಸೊ ಆದರೆ ಬೇರೆ ಬೇರೆ ಒತ್ತಡದಿಂದ ಹೊರಗೆ ಬರಬೇಕು, ನೆಮ್ಮದಿಯಾಗಿರಬೇಕು ಅಂತ ಹೇಳಿದ್ರೆ ಯೋಗ ಅನ್ನುವಂಥದ್ದು ಬಹಳ ಮುಖ್ಯ ಆಗಿದೆ. ಆ ದಿಸೆಯಲ್ಲಿ ರುದ್ರಾರಾಧ್ಯರು ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡುವಂಥ ಒಂದು ದೊಡ್ಡ ಕಾಯಕವನ್ನು ಶಿವಮೊಗ್ಗ ನಗರದಲ್ಲಿ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರ ಗೌರವದ, ಹೆಮ್ಮೆಯ ಮತ್ತೆ ಅಭಿಮಾನದ ಸಂಕೇತವಾಗಿ ರುದ್ರಾರಾಧ್ಯರು ಕೆಲಸ ಮಾಡ್ತಾ ಇರೋದಕ್ಕೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಮಗೆ ಯೋಗ ಕ್ಷೇತ್ರದಲ್ಲಿ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಅದೆಲ್ಲದಕ್ಕಿಂತ ಮಿಗಿಲಾಗಿ ಶಿವಮೊಗ್ಗ ನಗರದ ಪ್ರತಿಯೊಬ್ಬ ನಾಗರಿಕರ ಮನಸ್ಸಿನಲ್ಲಿ ಪ್ರಶಸ್ತಿಗಿಂತ ಹೆಚ್ಚಿನ ಗೌರವ ಸಿಕ್ಕಿದೆ ಅಂದ್ರೆ ಅದು ರುದ್ರಾರಾಧ್ಯರಿಗೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಈಶ್ವರಪ್ಪ ಸಾಹೇಬ್ರು ಹೇಳಿದಾಗೆ ದೇಶಕ್ಕೆ ನರೇಂದ್ರ ಮೋದಿ ಆದರೆ ಶಿವಮೊಗ್ಗ ನಗರಕ್ಕೆ ಯೋಗದಲ್ಲಿ ಅವರೇ ನಮಗೆ ನರೇಂದ್ರ ಮೋದಿ ಅವರಿದ್ದಾಗೆ. ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ನಾಗರಿಕರು ತುಂಬ ಗೌರವವನ್ನು ಅವರ ನಿಷ್ಕಲ್ಮಶ ಮನಸ್ಸು ಸೇವೆಗಾಗಿ ಕೊಡ್ತಾ ಇದ್ದಾರೆ. ಸೊ ಖಂಡಿತ ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೇವೆ. ಸಾಕಷ್ಟು ಸಂದರ್ಭಗಳಲ್ಲಿ ಅವರೆಲ್ಲ ಸಹಕಾರ ಜೊತೆ ನಾವು ಕೈ ಜೋಡಿಸ್ತೇವೆ, ಮುಂದೆನೂ ಕೂಡ ಕೈ ಜೋಡಿಸ್ತೇವೆ ಅಂತ.